ಗೃಹ ಶೋಭೆ ಅಂತರಾಷ್ಟ್ರೀಯ ಲಿವಿಂಗ್ ಸ್ಟೈಲ್ ಪ್ರದರ್ಶನ ಮತ್ತು ಕೇಕ್ ಪ್ರದರ್ಶನ ಆರಂಭಗೊಂಡಿದ್ದು, ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ನಡೆದ ಸಮಾರಂಭವನ್ನು ಸೈಮನ್ ಎಕ್ಸಿಬಿಟರ್ಸ್ ನಿರ್ದೇಶಕರಾದ ಎಂಎಸ್ ನಾಗಚಂದ್ರ ತಂಡದ ಸದಸ್ಯರು ಜಂಟಿಯಾಗಿ ಉದ್ಘಾಟನೆಯನ್ನು ನೆರವೇರಿಸಿದರು. ಗೃಹ ಶೋಭೆ ಅಂತರಾಷ್ಟ್ರೀಯ ಲಿವಿಂಗ್ ಸ್ಟೈಲ್ ಮತ್ತು ಡಾಲ್ಫಿನ್ ಬೇಕರ್ಸ್ ವತಿಯಿಂದ 11 ದಿನಗಳ ಕಾಲ ಕೇಕ್ ಶೋ ಡಿಸೆಂಬರ್ 15ರಿಂದ 25ರವರೆಗೆ ಪ್ರತಿದಿನ ಬೆಳಗ್ಗೆ 11ರಿಂದ ರಾತ್ರಿ 9ರವರೆಗೆ ನಡೆಯಲಿದೆ. ಕ್ರಿಸ್ಮಸ್ ಮತ್ತು ಹೊಸ ವರ್ಷದ ಆಚರಣೆಗಳು ಸಮೀಪದಲ್ಲಿರುವುದರಿಂದ ಡಾಲ್ಫಿನ್ ಬೇಕರ್ಸ್ ಗೃಹ ಶೋಭೆ ಪ್ರದರ್ಶನದಲ್ಲಿ ತಮ್ಮ 13ನೇ ವಾರ್ಷಿಕ ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದಾರೆ. ಕೇಕ್ನಿಂದ ಮಾಡಲಾದ ಲೋಟಸ್ ಟೆಂಪಲ್ ಪ್ರತಿಕೃತಿ, ಕುತುಬ್ ಮಿನಾರ್ ಪ್ರತಿಕೃತಿ, ಕೆಂಪು ಕೋಟೆಯನ್ನು ಚಿತ್ರಿಸುವ ವರ್ಣರಂಜಿತ ಕೇಕ್ ಅನ್ನು ಪ್ರದರ್ಶಿಸಲಾಗುತ್ತಿದೆ.
ಪಾದ ಪುಣ್ಯ ಪಾದ, ಈ ಪಾದ ದಿವ್ಯ ಪಾದ, ಈ ಪಾದ ಪುಣ್ಯ ಪಾದ, ಈ ಪಾದ ದಿವ್ಯ ಪಾದ. ಹೋದ ನನ್ನ ಈ ಕರಬೇಕೆ, ಈ ಕರಬೇಕೆ, ಈ ಪಾದ ಪುಣ್ಯ ಪಾದ.
ಎಲ್ಲ ನಮ್ಮ ಹಾಗೂ ನಮ್ಮ ಗೃಹಶೋಭೆಯಲ್ಲಿ ನಿರಂತರವಾಗಿ ಪಾರ್ಟಿಸಿಪೇಟ್ ಮಕ್ಕಳಿಂದ ಮೈಸೂರಿನ ಏನು ನೀವು ರಿಪೋರ್ಟರ್ಸ್ ಎಲ್ಲ ಪತ್ರಿಕೋದ್ಯಮದ ನಮ್ಮ ಗೃಹಶೋಭೆ ಇರ್ಬೋದು ಬರುವ ನನಗೆ ಮನಸ್ಸಲ್ಲಿ ಬಂದದ್ದೇ ನಿಮ್ಗಳು ನೋಡಿ ನಿಮ್ಮ ಕೈಯಲ್ಲಿ ಒಂದು ಲ್ಯಾಂಪ್ ಲೈಟಿಂಗ್ ನಮ್ಮ ಗೃಹಶೋಭೆಗೆ ಮಾಡ್ಸೋಣ. ಪ್ರತಿ ವರ್ಷ ನೀವುಗಳು ನನಗೆ ವಿಶೇಷ ಅತಿಥಿಗಳು, ನೀವುಗಳು ಸೇರಿ ಒಂದು ಇವತ್ತಿನ ಉದ್ಘಾಟನೆನ ದೀಪ ಬೆಳಗೋ ಮುಖಾಂತರ ನೀವೆಲ್ಲ ಮಾಡ್ಕೊಡ್ಬೇಕಾಗಿ. ಪ್ಲೀಸ್ ಬನ್ನಿ, ಹಿಂದೆ ಬೇಡ, ಇಲ್ಲಿ ಬನ್ನಿ, ಇಲ್ಲ ಹಿಂದೆ ಬನ್ನಿ.
ಬೇಡ ಬೇಡಪ್ಪ, ನಾನು ಸುಮ್ಮನೆ ಯಾವ ಹೇಳಕ್ಕೆ ಹೋಗ್ಬೇಡ, ನನ್ನ ಪಾಡಿಗೆ ಎಲ್ಲ ಮಾತಾಡೋಕೆ ಹೋಗ್ಬಾರ್ದು.
ಸರ್ ಸ್ವಲ್ಪ ದೂರ ಬನ್ನಿ ಸರ್. ಏಯ್, ಪುನಃ ಹಂಗೆ ಮಾಡ್ದಲ್ಲ ಇಲ್ಲಿ. ಕೇಳ್ಕೊಳ್ಳೆ ಕಾಣಲ್ಲ ಅಂತ ಮಾಡ್ತಾರೆ.
ಅವರಿಂದ ಒಬ್ರು
ಸರ್ ಸರ್ ಇನ್ನು ಸ್ವಲ್ಪ ಹಿಂದಕ್ಕೆ.
ಓಕೆ. ನಾನು MS Nagachandra, ನಿರ್ದೇಶಕರು, ಸೈಮನ್ ಎಕ್ಸಿಬಿಟರ್ಸ್, ಬೆಂಗಳೂರು. ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ವಿಶೇಷವಾಗಿ ಡಿಸೆಂಬರ್ನಲ್ಲಿ ಬರುವಂಥ ಕ್ರಿಸ್ಮಸ್ ಮತ್ತು ಹೊಸ ವರ್ಷದ ಪ್ರಯುಕ್ತ ನಮ್ಮ ಸಂಸ್ಥೆಯ ವತಿಯಿಂದ ಕೇಕ್ ಶೋವನ್ನು ಕಳೆದ 13 ವರ್ಷಗಳಿಂದ ಆಯೋಜಿಸ್ಕೊಂಡು ಬರ್ತಾ ಇದ್ದೇವೆ. ಈ ವರ್ಷ ಎಲ್ಲ ವರ್ಷಗಳಿಗಿಂತ ಅದ್ಭುತವಾಗಿ ಈ ಒಂದು ಕೇಕ್ ಶೋವನ್ನು 13ನೇ ವರ್ಷದ ಪ್ರಯುಕ್ತ ಈ ಒಂದು ಬೃಹತ್ ಕೇಕ್ ಮೇಳವನ್ನು ಆಯೋಜಿಸಿದ್ದೇವೆ. ಈ ಕೇಕ್ ಪ್ರದರ್ಶನದ ಜೊತೆಗೆ 150ಕ್ಕೂ ಹೆಚ್ಚು ಮಳಿಗೆಗಳು, 1000ಕ್ಕೂ ಮಿಗಿಲಾದ ಪದಾರ್ಥಗಳನ್ನು ಒಂದೇ ಸೂರಿನಡಿಯಲ್ಲಿ ಮೈಸೂರಿನ ಜನತೆಗೆ ದೇಶದಲ್ಲಿ ಇರುವಂಥ ಎಲ್ಲ ನವನವೀನ ಉತ್ಕೃಷ್ಟ ಪದಾರ್ಥಗಳು ಕೈಗೆಟುಕುವ ಬೆಲೆಯಲ್ಲಿ ಈ ಒಂದು ವಸ್ತು ಪ್ರದರ್ಶನದಲ್ಲಿ ಪ್ರತಿ ವರ್ಷದಂತೆ ಆಯೋಜನೆ ಮಾಡಿದ್ದೇವೆ. ಮತ್ತು ಈ ಒಂದು ವಸ್ತು ಪ್ರದರ್ಶನಕ್ಕೆ ನಾಲ್ಕಾರು ಜಿಲ್ಲೆಗಳಿಂದ 1 ಲಕ್ಷಕ್ಕೂ ಅಧಿಕ ಗ್ರಾಹಕರನ್ನು ನಿರೀಕ್ಷೆ ಮಾಡಿದ್ದೇವೆ. ಈ ಒಂದು ವಸ್ತು ಪ್ರದರ್ಶನ ಇಂದಿನಿಂದ ಅಂದರೆ 15ನೇ ತಾರೀಕು ಡಿಸೆಂಬರಿಂದ 25ನೇ ತಾರೀಕು ಡಿಸೆಂಬರ್ವರೆಗೆ 11 ದಿನಗಳ ಕಾಲ ಬೆಳಿಗ್ಗೆ 11 ಗಂಟೆಯಿಂದ ರಾತ್ರಿ 9ರವರೆಗೆ ಪ್ರದರ್ಶನಕ್ಕೆ ಗ್ರಾಹಕರಿಗೆ ನೋಡಲು ಅವಕಾಶವನ್ನು ಏರ್ಪಾಟು ಮಾಡಿದ್ದೇವೆ. ಮತ್ತು ಈ ಒಂದು ವಸ್ತು ಪ್ರದರ್ಶನದಲ್ಲಿ ವಿಶೇಷವಾಗಿ ಬಂದಂಥ ಗ್ರಾಹಕರಿಗೆ ಒಂದು ಫುಡ್ ಕೋರ್ಟನ್ನು ನಿರ್ಮಾಣ ಮಾಡಿದ್ದೇವೆ. ಮತ್ತು ಬಂದಂಥ ಮಕ್ಕಳುಗಳಿಗೆ ಒಂದು ಚಿಲ್ಡ್ರನ್ಸ್ ಅಮ್ಯೂಸ್ಮೆಂಟ್ ಪಾರ್ಕ್ ಕೂಡ ಇದೆ. ಮತ್ತು ಡಾಲ್ಫಿನ್ ಬೇಕ್ರಿ ವತಿಯಿಂದ ಎಲ್ಲ ನವನವೀನ ಕೇಕ್ಗಳನ್ನ ಇಲ್ಲಿ ಪ್ರದರ್ಶನದಲ್ಲಿ ಏರ್ಪಾಡು ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಡೆಲ್ಲಿಯ ಲೋಟಸ್ ಹೌಸ್, ಕೆಂಪುಕೋಟೆ ಮತ್ತು ಕುತುಬ್ ಮಿನಾರ್ ಮಾದರಿಯನ್ನು ಕೇಕ್ನಲ್ಲಿ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ಈ ಮುಖಾಂತರ ಮೈಸೂರಿನ ಜನತೆಯಲ್ಲಿ ಈ ಒಂದು ವಸ್ತು ಪ್ರದರ್ಶನಕ್ಕೆ ಭೇಟಿ ಕೊಟ್ಟು ಸದುಪಯೋಗ ಪಡಿಸ್ಕೊಳ್ಬೇಕಾಗಿ ನಾನು ನನ್ನ ಸಂಸ್ಥೆಯ ಕಡೆಯಿಂದ ಕೋರಿಕೊಳ್ತಾ ಇದ್ದೀನಿ.
ಕಳೆದ ಬಾರಿ ಮಾಡೋದಕ್ಕಿಂತ ಈ
ಈ ಬಾರಿ ವಿಶೇಷ ಡೆಲ್ಲಿ ಲೋಟಸ್ ಹೌಸ್, ಕುತುಬ್ ಮಿನಾರು, ಕೆಂಪುಕೋಟೆಯನ್ನು ಯಥಾವತ್ತಾಗಿ ಕೇಕ್ನಲ್ಲಿ ನಿರ್ಮಾಣ ಮಾಡಿದ್ದಾರೆ. ಕಳೆದ ಬಾರಿ ಪ್ರತಿ ವರ್ಷವೂ ಕೂಡ ಒಂದೊಂದು ಹೊಸ ಕಾನ್ಸೆಪ್ಟ್ಗಳನ್ನ ನಾವು ಕೇಕ್ನಲ್ಲಿ ನಿರ್ಮಾಣ ಮಾಡಿದ್ದೇವೆ. ಈ ಸಲ ಈ ವಿಶೇಷವಾಗಿ ಡೆಲ್ಲಿಯಲ್ಲಿ ನೋಡುವಂಥ ಈ ಮೂರು ಮಾದರಿಗಳನ್ನ ಇಲ್ಲೇ ನಿರ್ಮಾಣ ಮಾಡಿದ್ದೇವೆ. ಈ ಒಂದು ವಸ್ತು ಪ್ರದರ್ಶನದಲ್ಲಿ ಇದನ್ನು ನೋಡಿ ಕುಟುಂಬ ಸಮೇತರಾಗಿ ಈ ಒಂದು ಅವಕಾಶವನ್ನು ಉಪಯೋಗಿಸ್ಕೊಳ್ಬೇಕಾಗಿ ಕೋರಿಕೊಳ್ತೇವೆ. ಖಂಡಿತವಾಗ್ಲೂ ಇದೆ. ಈ ಒಂದು ವಸ್ತು ಪ್ರದರ್ಶನದಲ್ಲಿ ಗ್ರಾಹಕರಿಗೆ, ಕೊಳ್ಳುವಂಥ ಗ್ರಾಹಕರಿಗೆ ಅನೇಕ ಕಂಪ್ನಿಗಳಿಂದ ಭಾರಿ ರಿಯಾಯಿತಿಗಳಿವೆ. ಗಿಫ್ಟ್ ಹ್ಯಾಂಪರ್ಸ್ ಇದೆ, ಫ್ರೀ ಸ್ಯಾಂಪಲ್ಸ್ ಇದೆ, ಪ್ರೈಸಸ್. ಮತ್ತು ಈ ಒಂದು ವಸ್ತು ಪ್ರದರ್ಶನಕ್ಕೆ ಭೇಟಿ ಕೊಟ್ಟಂಥ ಗ್ರಾಹಕರಿಗೆ ಒಂದು ಲಕ್ಕಿ ಡಿಪ್ಪನ್ನು ಏರ್ಪಾಡು ಮಾಡಿದ್ದೀವಿ. ಅರುಣ್ ಸೋಲಾರ್ ಅವರಿಂದ ಒಂದು 100 ಲೀಟರ್ಸ್ ಸೋಲಾರ್ ಸಿಸ್ಟಮ್ ಇದೆ. ಮತ್ತು ಪಿ ಬರ್ಡ್ಸಿಂದ ಅನೇಕ ಗಿಫ್ಟ್ ಹ್ಯಾಂಪರ್ಸ್ ಇದೆ. ಅದನ್ನು ಭೇಟಿ ಕೊಟ್ಟಂಥ ಗ್ರಾಹಕರು ಲಕ್ಕಿ ಡಿಪ್ಪಲ್ಲಿ ತಮ್ಮ ಅದೃಷ್ಟವನ್ನು ಪರೀಕ್ಷೆ ಮಾಡಿಕೊಳ್ಬೇಕು ಅಂತೇಳಿ ಕೋರ್ಕೊಳ್ತೇವೆ. ಎಂಟ್ರಿ ಫೀಸ್ 30 ರೂಪಾಯಿ ಇದೆ ಪರ್ ಹೆಡ್. ಮಕ್ಕಳುಗಳಿಗೆ ಬಿಲೋ 10 ಇಯರ್ಸ್ ಫ್ರೀ ಇದೆ. Thank you.